ಮಂಡಿ ಊರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಟಿಕೋ. I love you ನಿತ್ಯ. ನನ್ನ ಜೀವನದಲ್ಲಿ ಇದೇ ಫಸ್ಟ್ ಟೈಮು, ಇದೇ ಲಾಸ್ಟ್ ಟೈಮು ಒಂದು ಹುಡುಗಿಗೆ ಪ್ರಪೋಸ್ ಮಾಡ್ತಿರೋದು.
ನಾನೇ ಲಾಸ್ಟ್ ಆಗ್ಬಿಟ್ಟಿತ್ತು
ನೀವು ನನ್ನ ಯಾವ ತರ ನೋಡ್ತಿದ್ದೀರಾ?
ಅಣ್ಣ.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಪ್ಪ ಇದಕ್ಕಪ್ಪ ಕೆಲ್ಸಕ್ಕೆ ಹೋಗಿಲ್ಲ, ಡ್ಯೂಟಿಗೆ ಇವತ್ತು?
ಎಲ್ಲ ಹೋಗ್ಬೇಕು ಇನ್ನು ಈಗ ಹೊಲ್ದಿಂದ ಬಂದಿ ಹೊಲ್ದಿಂದ ಬಂದಿ ಕಳ ಈಗ ಹೋಗ್ಬೇಕು.
ಆ ನಮ್ಮ ಶಶಿಕಲಾ ಅವರು ರೊಟ್ಟಿ ಹಾಕೊಡ್ತಿದ್ದಾರೆ ಗಂಡಂಗೆ. ನಂಗೆ ಅಮ್ಮ ನಮ್ ಜ್ಞಾನವಿ ಏನ್ ಮಾಡ್ತಾಳೆ ನೋಡೋ ಬನ್ನಿ. ಜ್ಞಾನ ಮಗ್ಲೇ ಲೇ ತೂ ಏನೇ ಬಟ್ಟೆ ಹಾಕದೆ ಅಂತ ಹಿಂಗ್ ಕೂತಿದ್ಯೇ? ಛೀ, ಏ ಬಟ್ಟೆ ಹಾಕೊಂಬದಾವೆ ನೆಗಿತೋಳ್ ನೋಡು ಬಟ್ಟೆ ಹಾಕು ಅಂದ್ರೆ. ಛೀ ಕೊಳಕಿ ಕಣ ನೀನಂತೂ.
ಬಾ ಆಸ್ಪತ್ರೆಗೆ ಕೊಡ್ತೀನಿ ಕಾಸು ತೋರ್ಸ್ಕೊಬ್ರೆ.
ನಾಳಕ್ ಹೋಯ್ತೀನಿ ಬಿಡು.
ನಾಲ್ಕು ದಾರ ಬಿಡ್ಸಕ್ಕಿಲ್ಲ ಟಮಾಟೆಗ.
ಆಯ್ತು ಬಿಡು.
ಸುಸ್ವಾಗತ.
ಬಾ ಹೋಗ ಇವತ್ತೇ.
ಅವನ್ ಬೇಜವಾಬ್ದಾರಿ ಮನ್ಸ ಕಂಡ್ಬಿಡಮ್ಮ ಅವನಂತ ಡೋಂಗಿ ಆಗ್ಬಿಟ್ಟವನ ಅವನು. ಅಣ್ಣ ಸಸಂಗಣ ಏ ಬಾಮದೇವಿ ಆಸ್ಪತ್ರೆಗೆ ಹೋಗೋ.
ಎಲ್ಲ.
ಗೈಸ್ ಇವತ್ತು ನಮ್ಮ ಮಟ್ಲಿ ಮೇವು ರೊಟ್ಟಿ ಚಟ್ನಿ ತುಪ್ಪ. ಗುರು ಹೇಳು ಗುರು ಕಂಗಳಿ ಬೆಟ್ಟ, ಗುರು ಹೇಳು ಗುರು ಕಂಗಳಿ ಬೆಟ್ಟಕ್ಕೆ ಬಚ್ಚ ಏನಂತ.
ಹೋಗಿ ಬಂದು
ದೇವ್ರಿಗೆ ಇನ್ನೂ ಒಂದ್ಸತಿ ಹೋಗ್ಬೇಕು ಗುರು. ದೇವ್ರ ಮಾಮಿ ಕಣ್ ಕಿತ್ಕೊತದೆ ಗುರು, ನೀನ್ ಹಿಂಗೆಲ್ಲ ಮಾಡಂಗಿಲ್ಲ. ಹೇಳು ಹೋಯ್ತಿಯ ಏನು ಅಂತ.
ಏನ
ಹೋಗಿ ಬಂದಾಯ್ತು ನಾನು.
ಏ ಬಾ ಗುರು ಇನ್ನೊಂದ್ಸತಿ ಹೋಗೋದು. ಯಾಕೆ ಹಂಗ್ ಮಿಲ್ಗಿದ್ಯೇ ಅಣ್ಣ?
ಕರ್ಕೋಗಿ ಅಣ್ಣ.
ನೀವು ಬರ್ತೀರಾ ಕಂಗಳಿ ಬೆಟ್ಟಕ್ಕೆ?
ಎಲ್ಲಿಗೆ ಹೋಯ್ತಾವೆಲ್ಲ ನಾಳೆ ನಾನು ಸುಭಾಷಣ್ಣ.
ಬಾ ಗುರು ನೀ ಇನ್ನೊಂದ್ಸತಿ.
ಹೋಗತ್ತೇಕ ಫ್ರೀ ಕಾರ್ಲ ಹೋಗ್ಬಿಟ್ಟು ಬಾಡೆ ಕೊಟ್ಟಾರ ಹೋದ್ರಂತ
ಏ ನೀ ಬಾ ಗುರು.
ದಡಿ ಕರ್ಕೋ.
ಏ ದೊಡಪ್ಪ ಸೀರಿಯಸ್ ಆಗಿ ಮಾಮಿ ಕಣ್ ಕಿತ್ಕೊತದೆ.
ಯಾರೋ ಇದ್ರದ
ನಾನು ಹೋಗಿ ಬಂದ್ಬಿಟ್ಟು
ನಿಮ್ ಬಾಮ ಇದೆಲ್ಲ ಬರ್ತಾರೆ ಬಾ ಗುರು.
ಕರ್ಕೋಗಿವ್ರ
ಯಾರೋ ಇದ್ರದ ಮಂಗಳಪೇಟೆಗ
ಏ ಇನ್ನೇನು ನಮ್ಮ ಗಿರೀಶ್ ಮಾವ, ಗೂಳಿ, ನಮ್ಮ ಗವಿ ಮಾವರೆಲ್ಲ.
ಗೌಳಿ ಬಿಡ ಬಿಡು.
ಜ್ಞಾನವಿ ನೋಡಿ ಗೈಸ್ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ರೆಡಿ ಆಯ್ತಾರೆ ಗುರು.
ನಾನು ಹೋಗಿ ಬಂದಿ ಗುರು ಫಸ್ಟೇ ಕರ್ತಲೆ.
ಬಾ ಇವಾಗ ಹೋಗ್ಬೇಕು ಕಣಂತೆ ನೀನು.
ಏ ಹೋಗಿ ಬಂದು ಫಸ್ಟೇ ಕರ್ತಕ್ಕೆ
ಬರಲ್ವಾ ಹಂಗಾರೆ ಗೋವಾಗಾದ್ರೆ?
ಕರ್ಕೋಗೋರು ದಡಿನ ಗೌ ಬೇಕಾರೆ
ದೊಡವ ದೊಡವ ಗೋವಾ ಕಲ್ಸಯ್ಯ ದೊಡಪ್ಪನ
ಏ ಗೋಬು ಹೊಸ ಮೇಯ್ಸರಿಂದನೇ ಉಸರಿಂದನೇ ಉಸರಿಂದನೇ ಇದು
ಕಲ್ಸಲ್ಲ ಅಂತೆ.
ನೆನ್ನೆ ಹೋಗರ ನೆನ್ನೆ ಕರ ಬರಗಂಟು ಮೇವು ಮೇದಿಲ್ಲ.
ನೀನ್ ಇಲ್ಲದೆ ಏನ್ ಗುರು ಹೊಸಗಳಲ್ಲ.
ಇಲ್ಲ ಇಲ್ಲ ಬದಡಿಗೆ ಹೋದ್ರ ಕಡೆ ಬೈತು,
ಟೋಕನ್ ತಗೋಬೇಕು ಬರಗಂಟ ಅಂತ ಕರ ಎರಡ್ ದಿನ ಮೇವು ಮೇಯ್ದ ನಿಂತಿರೋದು.
ಆ ಬಡಕ್ಕೆ ಬೈತು. ಹೆಂಗೆ ಸತ್ಯ
ಗತ್ತು ನೀನು, ಸತ್ಯ ಹುಲಿ ನೀನು.
ಮಹೇಶ್ವರ ಹೋಗಿ ಬಂದನಪ್ಪ ಅಂದೆ.
ಈಗ ದಿನಕ ಐದ್ ಲೀಟರ್ ಹಾಲು ಕೊಡ್ತಿದ್ದ.
ಹ ಹ
ಹಾಲ್ಗ ಇದಕ್ಕೋದ್ಮೇಲೆ ಈಗ ಹಸನು ಕರಿಸ್ಕತ್ತ ಇಲ್ಲ, ಹಾಲು ಇಲ್ಲ ಏನು ಇಲ್ಲ ನಿಂತೋಯ್ತು.
ಗೌಡ್ರ ಮಗಳು ಇಟ್ಕೊಂಡಾಗಲ್ಲ
ಗುರು ಹೇಳು ಗೋವಾಗ್ ಬತ್ತಿಯ ಏನಂತ?
ಏ ಬರಲ್ಲ ಕಣ್ಸೋರು ದನ ಮೇಯ್ಸೋರಿಗೆ ಅವ್ರು ಆಡ್ತಾರ.
ನೋಡಂಗೆ ಸರ್.
ಪಕ್ಕಾ ಬರ್ತದೆ ದೊಡ್ಡಪ್ಪ ಬಿಟ್ಬಿಟ್ಟದೆ ಗೋವಾ ಅಂದ್ರೆ.
ಬರ್ತಾರ ದೊಡ್ಡಪ್ಪ ಇಲ್ಲಿ ದನ ಮೇಯ್ಸೋರು.
ಬುಕ್ ಮಾಡ್ಕೊಬಿಡು
ಹ್ಮ್ ಇವತ್ತು ಕೊನೆ ಇಂಟರ್ನಲ್ಸು, ಆಲ್ the best ಹೇಳ್ಬಿಡಿ.
ಹ್ಮ್
ಮತ್ತೆ ಹಿಂಗ್ ರೆಡಿ ಆಗೋಯ್ತವನಿ, ಹೆಂಗ್ ಕಾಣಿಸ್ತವನಿ ಕಮೆಂಟ್ ಹಾಕಿ. ಗೈಸ್, ನಮ್ ಕರೀನ್ ನೋಡಿ ಹೆಂಗ್ ನಿಂತದೆ ಅಂತ. ಈ ಆನೆ ಧೂಳ್ ಮೆತ್ಕೊಂಡಿರೋ ಆನೆಗಳು ಇರ್ತಾವಲ್ಲ ಹಂಗೆ ಹಿಂಗ್ ನೋಡಿ ಫುಲ್ಲು ಧೂಳಾಗಿ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟವನೆ. ವಾಶ್ ಮಾಡಿಸ್ಬೇಕು, ವಾಶ್. ಇವಾಗ ಕಾಲೇಜ್ಗೆ ಹೋಗುವ.
ಇದು ತಕೋಗಿ ಟಿಶ್ಯೂ ಪೇಪರ್ ಒಳಕ ಕೊಲಕಂಗ್ ಸೀಟಲ್ಲಿ ಮಡಿಕೊಂಡಿದೆ ಪ್ರಿಂಟ್ ಅದು.
ಸರಿ, ಟಾಟಾ, ಬಾಯ್ ಬಾಯ್.
ಮೈಸೂರ್ಗೆ ಐತಿಯಾ?
ಹ್ಞೂ, ಮತ್ತೆ ಅತ್ತಿ ಹತ್ರ ಒತ್ಬಿಟ್ಟು ಹೇಳಿ ಮಗ ಬರ್ತದೆ. ಅತ್ತಿ ಅತ್ತಿ ಅಮ್ಮ ಎಲ್ಲ ಕುತ್ಕೊಂಡ್ರಾ? ಹ್ಮ್, ಬಾಯ್ ಬಾಯ್. ಮಚ್ಚಾ ಮಚ್ಚಾ ಮಚ್ಚಾ. ಟೆಸ್ಟ್ ಇರೋದು ಒಂಬತ್ತು ಮೂವತ್ಮೂರು, ಒಂಬತ್ತುವರೆಗೆ. ಇವಾಗ ಟೈಮ್ ಆಲ್ರೆಡಿ ಒಂಬತ್ತು ಮೂವತ್ಮೂರು ಆಗ್ಬಿಟ್ಟದೆ. ಬನ್ನಿ ಓಡವ. ಲೇ ಹಳ್ಳಿಕ್ಕ ಬಾ. ಗೈಸ್, ಪ್ರಪೋಸ್ ಮಾಡಕ್ಕೆ ಕನ್ನಡ ಪ್ರಪೋಸ್ ಡೈಲಾಗ್ ಪ್ರಪೋಸ್ ಮಾಡಕ್ಕೆ ಅನ್ಬಿಟ್ಟು ಇದೆಲ್ಲ ಸರ್ಚ್ ಮಾಡಿ ನೋಡ್ಕೋತವನಿ ಹೆಂಗ್ ಪ್ರಪೋಸ್ ಮಾಡ್ಬೋದು ಅಂತ
ಇದು ಆಕ್ಚುಲಿ ಚೆನ್ನಾಗಿರೋ.
ಯೂಟ್ಯೂಬಲ್ಲಿ.
ಇಂದ ಯಾವುದು ಫೋನೇ ಬರ್ತಾ ಇಲ್ಲ.
ನನ್ ಸಿಮ್ ಕಾರ್ಡ್ ತಗೊಂಡದಾಗ್ಲಿಂದ ಯಾವ್ದು ಫೋನೇ ಬತ್ತಿಲ್ಲ ನಂಗೆ.
ಫೋನೇ ಬರ್ತಾ ಇಲ್ಲ.
ನನ್ ಸಿಮ್ ಕಾರ್ಡ್ ತಗೊಂಡದಾಗ್ಲಿಂದ ಯಾವ್ದು ಫೋನೇ ಬತ್ತಿಲ್ಲ ನಂಗೆ.
ಯಾರು ತಕೊಂಡ್ರು?
ನೀವೇ ತಗೊಂಡ್ರಲ್ಲ, ಮನ್ಸಿನ ಸಿಮ್ ತಗೊಂಡ್ರಲ್ಲ ನೀವು.
ಹ್ಮ್
ತೆಗ್ದೈತೆ ಬನ್ನಿ. ಮನ್ಸು ಯಾವಾಗ್ಲೂ ತೆಗ್ದಿರ್ತದೆ, ಅವ್ರು ಅವಾಗ ಅವಾಗ ಮುಚ್ಚಿರ್ತದೆ ಅಷ್ಟೇ.
ಹೇಳ್ತಿದೆ.
ಏನ್ನ ಏನ್ರಿ ಬಟ್ಟೆ ಎಲ್ಕದ್ರಿ? ಒಂದ್ ನಿಮಿಷ ನೀವಿ ಅವ್ರೆ, ನಿಮ್ಗೋಸ್ಕರ ಏನೋ ತರಬೇಕು. ನಮಸ್ತೆ ಬ್ರೋ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಊರು ಗಲೀಜು. ಇವತ್ತು ಇಬ್ರಿಗೆ ಸ್ಪೆಷಲ್ ದಿನ, ಮರೆಯಕ್ ಆಗದೆ ಇರೋ ದಿನ.
ಯಾರಿಬ್ರಿಗೆ?
ಯಾರಿಬ್ರು?
ಯಾರಿಬ್ರಿಗೆ?
ಆ, ಒಂದ್ ನಿಮಿಷ. ನಿತ್ಯ ಅವರೇ,
ಅಲ್ಲ, ನೀವು ಹುಚ್ಚಂತೆಲ್ಲ ಆಡ್ಬೇಡಿ, ನಾನಿಂದ ಓಡೋಯ್ತೀನಿ.
ಏ ಒಂದ್ ನಿಮಿಷ, ಏ ಏ ಬೈಲಿ ಬಾ, ಒಂದ್ ನಿಮಿಷ ಬನ್ನಿ ಕುತ್ಕೊಳ್ರಿ, ಬನ್ನಿ ಕುತ್ಕೊಳ್ಳಿ ಒಂದ್ ನಿಮಿಷ.
ಎಂತ ಹೇಳಿ? ಹಾ ಹಾ ಹೇಳಿ ಎಂತ?
ನಾನೇನ್ ನಾನೇನ್ ಕಳ್ಳನಾ?
ನಾ ಹುಡುಗನ್ ಜೊತೆ ನಂಗೆ ಕೂರೋದಿಲ್ಲ.
ಸರಿ ಆಯ್ತು ಬನ್ನಿ.
ಎಂತ ಪ್ರ್ಯಾಂಕ್ ಮಾಡ್ತೀರಲ್ಲ, ಮಾಡೋಕೆ ಬೇರೆ ಕೆಲಸ ಇಲ್ಲ.
ಏನ್ ಪ್ರ್ಯಾಂಕ್ ಇಲ್ಲ ಇಲ್ಲ, ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಬಂದ್
ಏ ಐತೆ ಕೂತ್ಕೊ, ಏನಂತ ಹೇಳು.
ಹಾ, ಹಂಗೆ ನಗು ದೇವರಾಣೆ ನಗು ಅಂತ.
ಕುತ್ಕೊಳ್ರಿ.
ಹಾ ಹೇಳಿ.
ನಿತ್ಯ ಅವ್ರೆ, ನನ್ ಮಕ ನೋಡಿ, ಏನಕ್ಕೆ ಹಿಂಗ ಆಯ್ತಿದ್ದೀರಾ?
ಹ್ಮ್ ಅಕ್ಕೆ ನಗು. ಹಾ ಹೇಳಿ.
ಆ
ಹ್ಮ್
ನಾನು ಹೇಳ ಹೇಳೋ ವಿಷಯದಿಂದ ಫ್ರೆಂಡ್ಶಿಪ್ ಅದ್ ಹಂಗೆ ಇರ್ಲಿ. ಆ ಮಂಡಿ ಊರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಟಿಕೋ, ತುಳಿದು ಕಾಲು ತೊಳೆದಿಕೋ.
Seriously.
I love you Nithya.
ಕುಂಡಿ.
ನಿಮಿಷ ಪೂರ್ತಿ ಹೇಳೋ ತನಕ ಕೇಳಿಸ್ಕೊ. ಬಯಟ್ ಎಲ್ಲ ಮಾಡ್ಕೊ ಬಂದಿದ್ದೀನಿ. ಸಿಕ್ಕಾಪಟ್ಟೆ
ಎಕ್ಸಾಮಿಗೆ ಓದಕ್ಕಾಗಿಲ್ಲ ಹುಡ್ಗನಿಗೆ.
ಸಿಕ್ಕಾಪಟ್ಟೆ ಎಷ್ಟು ಎಷ್ಟು ಪ್ರಿಪೇರ್ ಆಗಿ ಬಂದಿದ್ದೀನಿ ಗೊತ್ತಾ ನಾನು?
ನಿಮಗೆ
I love you Nithya, I love you Nithya.
ಅದಕ್ಕೆ shirt pant ಎಲ್ಲ shirt pant ಎಲ್ಲ.
Sources of law ಹೇಳಿ.
ಯಾವ ನಿನ್ ನನ್ಗೆ ಅದೆಲ್ಲ
ಸ್ಕೂಲ್ಸ್ ಆಫ್ ಯಾವ್ದಾದ್ರು ಸ್ಕೂಲ್ಸ್ ಆಫ್ ಜೂರಿಸ್ಪ್ರುಡೆನ್ಸ್ ಹೇಳಿ.
ಸೈಕ್ ಮಾಡಬಾರ್ದು ಇವಾಗ.
ಏ ನಾನು ದೇವರ,
ನಾನು ಸೀರಿಯಸ್ ಆಗಿ ನಾನು ನಿಮ್ಮನ್ನ ಲವ್ ಮಾಡ್ತಿದ್ದೀನಿ, ನೀವು ನನ್ನ ಲವ್ ಮಾಡಬೇಕು. ನನ್ನ ಜೀವನದಲ್ಲಿ ಇದೇ ಫಸ್ಟ್ ಟೈಮು, ಇದೇ ಲಾಸ್ಟ್ ಟೈಮು ಒಂದು ಹುಡುಗಿಗೆ ಪ್ರಪೋಸ್ ಮಾಡ್ತಿರೋದು.
ನಾನೇ ಲಾಸ್ಟ್ ಆಗ್ಬಿಟ್ಟಿದ್ದೆ.
ನೀವೇ ಫಸ್ಟ್. ಪ್ಲೀಸ್, ನಾನು ಇದು ವಿಡಿಯೋಗೋಸ್ಕರ ಪ್ರ್ಯಾಂಕ್ ಆ ಥರ ಎಲ್ಲ ಅನ್ಕೊಳಕ್ ಹೋಗ್ಬಿಡಿ. ಸೀರಿಯಸ್ ಆಗಿ ಮನ್ಸಿಂದ ಹೇಳ್ತಿರೋದು. I love you.
ನಂಗೇನು ಇಲ್ಲ,
ಇವಾಗ ಏನೇ ಏನಿಲ್ಲ, ಇವಾಗಲೇ ನೀವು ಆನ್ಸರ್ ಬೇಕಿದ್ರೆ ಇನ್ನು ಒಂದು ಎರಡ್ ಮೂರು ದಿನ ಒಂದ್ ಎರಡ್ ಮೂರು ದಿನ ಟೈಮ್ ತಗೊಂಡ್ಬೇಕಿದ್ರೆ ಕೊಡಿ.
ನಾನು ಇಪ್ಪತ್ತು ವರ್ಷ ಟೈಮ್ ತಗೊಳ್ತೀನಿ,
ಇಪ್ಪತ್ತು ವರ್ಷದಲ್ಲಿ ಮುದುಕಿ ಆಗ್ಬಿಟ್ಟಿರ್ತೀರ.
ಪರವಾಗಿಲ್ಲ.
ಪ್ಲೀಸ್ ನನ್ನ ಪವಿತ್ರವಾದ ಪ್ರೀತಿಯನ್ನು ಒಪ್ಕೊಳ್ಳಿ.
ಪವಿತ್ರ,
ನಿಮ್ ನಿಮಗ್ ನಾನು ಇಷ್ಟ ಆದ್ನಾ? ಇಷ್ಟ ಆಗ್ಲಿಲ್ಲ? ಏ ಸೀರಿಯಸ್
ನೀನೊಂದು ಇಸ್ರಾಡ ಇಲ್ಲಿ ಇಲ್ಲಿ ಇಡು ಮುಖ, ಕ್ಯಾಮ್ರಾ ತೆಗೆದ್ಬಿಟ್ಟು.
ಅಲ್ಲ, ನಿಮ್ಗೆ ಹೇಳಿ, ನಿಂಗ್ ನಾನು ಇಷ್ಟನಾ ಏನು ಅಂತ.
ನಂಗೆ ಏನಾಗ ಬರ್ತದೆ ಅಣ್ಣ, ಸೀರಿಯಸ್ಲಿ ಹೇಳ್ತಿರೋದು ನಾನು.
ನೀವು ನಾನು ಯಾವ ತರ ನೋಡ್ತಿದ್ದೀರಾ?
ಫ್ರೆಂಡ್
ಅಣ್ಣ ಅಂತಿರಲ್ರಿ. ಸರಿ, ಚಾಕ್ಲೇಟ್ ತಗೊಳ್ಳಿ.
ಆ ಇಲ್ಲ ಒಪ್ಕೊಂಡೆ.
ಒಪ್ಕೊಂಡೆ.
ಇಲ್ಲ ಇಲ್ಲ, ನಾನು ನೀವು ನಿಜ ದೇವರ ರಾಣಿ, ನಾನು ಎಂತ
ಏನು ಎಂತ ಸೈಕೋನ
ಎಂತ ಹುಡ್ಗನ್ ಮಿಸ್ ಮಾಡ್ಕೊಂಡೆ ಅಂತನಾ?
ಎಂತ ಹುಡುಗರು ಮಿಸ್ ಮಾಡ್ಕೊಳಕ್ ಏನಿಲ್ಲ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊ ನೀನು.
ನಿಮ್ಗೆ ನಾನು ಇಷ್ಟ ಇಲ್ವಾ ನಿಜ?
ಇಲ್ಲ, ನಂಗೆ ಆ ಚಾಕ್ಲೇಟ್ ಇಷ್ಟ ಇಲ್ಲ.
ಈ ಚಾಕ್ಲೇಟ್ನ ಸುಟ್ಬಿಡ್ತೀನಿ.
ಒಳ್ಳೆ ಕೆಲಸ,
ನಾನು ಇವತ್ತು ಇಷ್ಟು ಚೆನ್ನಾಗಿ ಬಂದ್ ರೆಡಿಯಾಗಿ ಬಂದಿದ್ದೆ ನಿಮ್ಗೆ ಪ್ರಪೋಸ್ ಮಾಡ್ಬೇಕು ಅಂತ. ಮನ್ಸಲ್ಲಿ ಏನೋ ಒಂಥರ ಭಯ ಇತ್ತು. ಆ
ರಿಜೆಕ್ಟ್ ಆಯ್ತೀರಾ ಅಂತ ಭಯ ಇರಬೇಕು ಮನುಷ್ಯನಿಗೆ.
ರಿಜೆಕ್ಟ್ ಆಯ್ತೀನಿ ಅಂತಲ್ಲ, ಇರೋ ಫ್ರೆಂಡ್ಶಿಪ್ನ ಏನಾದ್ರು ಕಳ್ಕೊಂಡ್ಬಿಡ್ತೀನ. ನೀವು ನನ್ನ ಫ್ರೆಂಡ್ ತರ ನೋಡಿದೀರಾ, ನಾನು ನಿಮ್ನ ಆ ಥರ ಹೇಳಿದ್ದೇನಾದ್ರು ನಿಮ್ಗೆ ಅದೇ ಏನಕ್ಕೆ ಇಷ್ಟ ಇಲ್ಲ? ರೀಸನ್ಸ್ ಕೊಡಿ. ನನ್ನ ಕಾಲೇಜಿಗೆ ಬಂದ್ರೆ ಇಷ್ಟಪಡ್ತೀರಾ?
ಕಾಲೇಜಿಗೆ ಯಾಕೆ ಬರೋದು ನೀವು? ಕಾಲೇಜಿಗೆ ಯಾಕೆ ಬರೋದು ನೀವು?
ಕಾ ನಿಮ್ ನೋಡಕ್ಕೆ ನಿಮ್ ನೋಡಕ್ಕೆ
ಓದಕ್ಕೆ. ಓದ್ಬಿಟ್ಟು ಸುಮ್ಮನೆ ಇರಿ.
ಅಲ್ಲ, ನಿಮಗ್ ನಾನು ಇಷ್ಟನೇ ಏನ?
Extra curricular extra curricular activities ಬೇಡ, ಸುಮ್ಮನೆ ಇರಿ. ನನಗೆ ನಗು ಬರ್ತುಂಟು, ದೇವರಾಣೆ ಹೇಳ್ತಿದ್ದೀನಿ. ನೀವು ಫಸ್ಟ್ ವಿಡಿಯೋ ತೆಗೀರಿ.
ನಗು ಎಂತಕ್ಕೆ ಗೊತ್ತಾಯ್ತು?
ಮತ್ತೆ ಕಾಮಿಡಿ ಮಾಡಿದ್ರೆ ಮಾಡೋ ಕೆಲಸ ಇಲ್ಲ.
ನಾನ್ ನಾನು ಸೀರಿಯಸ್ ಆಗಿ ಬಿಫೋರ್ ನಿಮ್ಗೆ ಪ್ರಪೋಸ್ ಮಾಡೋಕ್ಕಿಂತ ಮುಂಚೆ ಮಾತಾಡ್ತಿದ್ಕೊನು, ಇವಾಗ ಪ್ರಪೋಸ್ ಮಾಡಾದ್ಮೇಲೆ ಮಾತಾಡ್ತಿರೋದಕ್ಕೂ ಏನೋ ಒಂಥರ.
ಹಲೋ,
ಬನ್ನಿ ಇವಾಗ ನಿತ್ಯ ಅವ್ರಿಗೆ ಊಟ ತಿನ್ಸುವ. ನಾನೇ ತಿನ್ಸ್ಕೊಳ್ಳ ನಿತ್ಯ ಅವ್ರೆ? ಏನ್ ಮಗ
ಡೈಲಾಗ್ ಎಲ್ಲ ಕಲ್ತ್ಕೊಂಡ್ ಬಂದಿದ್ದ ಮಚ್ಚ ಅದು.
Chat G P T
serious ಆಗಿ ಇವಳು ಪ್ರಪೋಸ್ ಮಾಡ್ಬೇಕಾರೆ ಮಚ್ಚ ಯೂಟ್ಯೂಬ್ ಅಲ್ಲಿ ಹದ್ನಾರು ಹದ್ನಾರು ವಿಡಿಯೋಸ್ ನೋಡಿರೋದು ಗೊತ್ತಾ ನಿಮ್ಗೆ ಇಂಪ್ರೆಸ್ ಮಾಡಕ್ಕೆ.
ಹ್ಮ್
chat G P T
Chat G P T ಎಲ್ಲ, ಚಾಟ್ ಜಿ ಪಿ ಟಿ ಇಷ್ಟೊಂದು ಚೆನ್ನಾಗಿ ಎಲ್ಲ ಬರ್ತದೆ. ಇವೆಲ್ಲ ನಮ್ ಕನ್ನಡ ಮೂವೀಸ್ ಅಲ್ಲಿ ಸಿಗೋದು ಈ ತರ ಪ್ರಪೋಸಲ್ ಡೈಲಾಗ್ಸ್ ಎಲ್ಲ.
ಆದ್ರೆ ಚೆನ್ನಾಗಿತ್ತ ಮಚ್ಚ.
ಚೆನ್ನಾಗಿ ಹೇಳಿದ ಮಚ್ಚ, ಚೆನ್ನಾಗಿ ಪ್ರಪೋಸ್ ಮಾಡಿದೆ.
ಸಾಕಾದ ನಾನು
ನೀನ್ ಒಪ್ಕೋ.
<laughs> ನಾವ್ ನಾವೇನ್
ನಾನು ಒಪ್ಕೊಳಕ್ಕೆ ದಿನ ಇದು.
ಹೆಂಗ್ ಹೇಳ್ತಾರೆ?
ಗೇಗಳ ಒಪ್ಕೊಂಡು ಲವ್ ಮಾಡಕ್ಕೆ?
ಹಾ ಮಾಡಿ, ಆಗುತ್ತೆ, ಎವ್ರಿಥಿಂಗ್ is possible, enjoy.
ಏ ಯಾರಿದು ಮಚ್ಚ?
ನಮ್ಗೆಲ್ಲ ಹಿಂಗ ಅನ್ಕೊಂಬಿಟ್ಟೋಳ ಮಚ್ಚ ಅವಳು.
ಏನಲ್ಲ ನೀನ್ ಹುಡ್ಗಿ ಹುಡ್ಗಿನ ಲವ್ ಮಾಡ್ತೀಯಾ? ಏಯ್ ಛೀ.
ನಿಜ ಇದನ್ನ ಹಾಕಿ ವ್ಲಾಗಿಗೆ. ನಿಜ, ನಾನು ನನ್ನ ಫ್ರೆಂಡ್ಸ್ ಒಟ್ಟಿಗೆ.
ಅಲ್ಲ, ನನ್ ಲವ್ ಅಟ್ಲೀಸ್ಟ್ ನನ್ ಲವ್ ನನ್ ಲವ್ ಒಪ್ಕೊಂತೀರ ಇಲ್ವಾ? ನನ್ ಲವ್ ಪ್ರಪೋಸ್ ಮಾಡಿದ ರೀತಿ ಇಷ್ಟ ಆಯ್ತಾ ನಿಮ್ಗೆ ನಿತ್ಯ ಅವ್ರೆ?
ನನಗೆ ಕಾಮಿಡಿ ಅನಿಸ್ತಾ ಇತ್ತು. ಯಾಕೆ ಹೇಳಿ?
ಯಾಕೆ?
ಯಾಕೆ ಅಂದ್ರೆ ನಿಮಗೆ ಸ್ಕೂಲ್ ಆಫ್ ಜುಡಿಸ್ಪ್ರುಡೆನ್ಸ್ ಗೊತ್ತಿಲ್ಲ.
ಹಾ, ಯಾರ್ ತಾನೇ ಅದನ್ನೆಲ್ಲ ಹೇಳ್ತಾರೆ, ಅದನ್ನೆಲ್ಲ ಕಲೀತಾರೆ.
ಇದನ್ನ ನಾಲ್ಕೈದು ವಿಡಿಯೋಸ್ ನೋಡ್ಕೊಂಡು
ಏನ್ ಗೊತ್ತಾ, ಮನುಷ್ಯಂಗೆ ಓದೋದು ಅಷ್ಟ್ ಈಸಿಯಾಗಿ ಬರಲ್ಲ. ಇವಾಗ ಮೂವಿ ನೋಡ್ತೀರಾ, ಅದನ್ನ ಹತ್ತು ವರ್ಷ ಕೇಳಿದ್ರೆ ಸ್ಟೋರಿ ಹೇಳ್ತೀರಾ, ಅದೇ ಓದೋದಾದ್ರೆ ಹಂಗೆ ಹೇಳಕ್ ಐತದ? ಆಗಲ್ಲ ಅಲ್ಲ ಮಚ್ಚ. ಈ
ನೀವಿಬ್ರು ಕೂತ್ಕೊಂಡು ಒಂದು ಚರಿತ್ರೆ ಬರೀರಿ.
ಯಾವ ಸರಿ, ಒಂದ್ ಕೆಲ್ಸ ಮಾಡ, ನೀ ನಿನ್ ಒಪ್ಕೋ ನಿಮ್ಮಿಬ್ಬರು
ಚರಿತ್ರೆ ಅಂದ್ರೆ ಏನ್ ಹೇಳಿ?
ಪ್ರೀತಿಗಾಗಿ ನಿನ್ನ ಅಂದ್ರೆ ನಿನ್ ಪ್ರೀತಿಸ್ತಿದ್ದೀನಲ್ಲ, ಅದಕ್ಕೆ ಎಷ್ಟೇ ಡೈಲಾಗ್ ಇದ್ರು ನೆನ್ಪಿಟ್ಕೊಂಡು ಹೇಳೋದು, ಅದು ಪ್ರೀತಿ ಅಂದ್ರೆ. ಅದು ನನ್ ಪ್ರೀತಿಗಿರೋ ತಾಕತ್ತು.
ನೆನ್ಪಿಟ್ಕೊಂಡು ಹೇಳೋದಾದ್ರೆ ಬೈ ಹಾರ್ಟ್ ಅನ್ನಲ್ವಾ?
ಅದು ಪ್ರೀತಿ, ಅದು ಪ್ರೀತಿಯಿಂದ
ಬೈ ಹಾರ್ಟ್ ಅಲ್ಲ ಅದು ಪ್ರೀತಿ, ಮನ್ಸಲ್ಲಿ ನೆನ್ಪಿಟ್ಕೊಳ್ಳೋದು. ಮನ್ಸಲ್ಲಿ ನೆನ್ಪಿಟ್ಕೊಳ್ಳೋದೇ ಬೇರೆ.
ನೀವ್ ಹೇಳೋದಷ್ಟೇ ತಲೆಯಲ್ಲಿ ನೆನ್ಪಿಟ್ಕೊಳ್ಳ ಇಟ್ಕೊಳ್ಳೋದು ನೀವು.
ಇಲ್ಲ, ಮನ್ಸಿಂದ ಬಂದಿದ್ ಮಾತು ಅದು, ತಲೆಯಿಂದ ಬಂದಿದ್ದಲ್ಲ.
ಯಾಕಂದ್ರೆ ನಿಮ್ ತಲೆ ಇಲ್ಲ ಅಲ್ಲ.
<laughs> ತಲೆಯಲ್ಲಿ ನೆನ್ಪಿಟ್ಕೊಳ್ಳಕ್ಕೆ ನನ್ನ ಹತ್ರ ಮನ್ಸೈತೆ ಲವ್ ಮಾಡಕ್ಕೆ.
ಹಾ, ತಲೆ.
ಯಾವಾಗ ಮದ್ವೆ ನಿಮ್ದು?
ನಾನ್ ನೆಕ್ಸ್ಟ್ ನೆಕ್ಸ್ಟ್ ತಿಂಗಳೇ ಮದ್ವೆ ಆಗ್ಬಿಡ್ತೀನಿ.
ಗಂಡ ರೆಡಿ ಅಲ್ವೇ?
ಗಂಡು ನೀವಲ್ಲ, ನಾನು ಹುಡ್ಕೊಳ್ತೀನಿ.
<laughs> ನಿಮ್
ಇದು ನಾಳೆ ಅವನ ಅತ್ತೆ ಮಗಳದ್ದು ಬರ್ಡೇ.
ಬರ್ಡೇ.
ಅವಳ ಬರ್ಡೇಗೆ ಹೋಗ್ಬಿಟ್ಟು ವಿಶ್ ಮಾಡೋದಲ್ಲದೆ ಇಲ್ಲಿ ಬಂದ್ಬಿಟ್ಟು ಇಡೀ ಕತ್ತೆ ತರ ನನಗೆ.
ಪ್ರಪೋಸ್ ಮಾಡ್ತಾ ಇರೋದು.
ಹೌದು, ಮರ್ಯಾದೆ ಬೇಕು ಒಂದ್ ಮನುಷ್ಯನಿಗೆ.
ನಾ ಏನ್ ಪ್ಲಾನ್ ಮಾಡಿದೆ ಮಚ್ಚ?
ನಾಳೆ ನಾಳೆ ಅಪ್ಪಿಗೆ ಏನ್ ಗಿಫ್ಟ್ ಕೊಡ್ಲಿ?
ನೀವೇ ಕೊಟ್ಬಿಡಿ, ನಿಮ್ಮನ್ನೇ ತ್ಯಾಗ ಮಾಡ್ಬಿಡಿ ಅವಳಿಗೋಸ್ಕರ.
ಮಚ್ಚ ನೀನೇ ಒಂದ್ ಗಿಫ್ಟ್, ಅದ್ ಬೇರೆ ಇನ್ನೊಂದ್ ಬೇರೆ ಗಿಫ್ಟ್ ಬೇರೆ ಬೇಕಾ?
ಹೌದು ಹೌದು, ಅಪ್ಪಿಗೆ ನೀವೇ ನೀವೇ ಪ್ರಪೋಸ್ ಮಾಡ್ಬಿಡಿ.
ಏ
ಏ ಮಾಡ್ದ ಅವನು, ಒಪ್ಕೊಳ್ಳಿಲ್ಲ ಅವಳು.
ಮಚ್ಚ, ನೀನ್ ಯಾಕೆ ಹಿಂಗ್ ಹೇಳ್ತಿದ್ಯಲ್ಲೋ? ಎಲ್ರಿಗೂ ಪ್ರಪೋಸ್ ಮಾಡ್ಕೊಂಡ್ ಅವ್ನು ಯಾವಾಗ ಒಪ್ಕೊಂಡಿಲ್ಲ ಅನ್ಕೊಂಡ.
ಯಾರು ಯಾರು ಒಪ್ಕೊಳ್ಳೋದಿಲ್ಲ. ಯಾಕೆ ಹೇಳಿ?
ಯಾಕೆ
ಯಾಕೆಂದ್ರೆ
ಅವನ್ನೆಲ್ಲ ತೆಗ್ದು ತೆಗ್ದು ಬ್ಲಾಗಿಗೆ ಹಾಕಿದ್ರೆ ಯಾರು ಒಪ್ಕೊಳ್ತಾರೆ?
ವ್ಲಾಗ್ ಹಾಕಿಲ್ಲ ಅಂದ್ರೆ ನೀವು ಒಪ್ಕೊಂಡಿದ್ರ ಇವಾಗ?
ಇಲ್ಲ, ದೇವರಾಣೆ ಫಸ್ಟ್ ಹೇಳ್ತಿದ್ದೆ ಬೇಡ.
ರಿಜೆಕ್ಟ್.
ಹ್ಮ್ ರಿಜೆಕ್ಟ್.
ನೀವು ನನ್ನ ರಿಜೆಕ್ಟ್ ಮಾಡಕ್ಕೆ ಒಂದ್ ಎರಡ್ ರೀಸನ್ ಕೊಡ್ರಿ ಸಾಕು. ಒಂದು, ನಾನು ವ್ಲಾಗರ್ ಅಂತನಾ?
ಹ್ಮ್ ಒನ್ನಿ ಬ್ಲಾಗರ್ ಅಂತ.
ಇನ್ನೊಂದು ಎರಡನೇದು ಯೂಟ್ಯೂಬ್ ವ್ಲಾಗರ್ ಅಂತನಾ?
ಹಾ,
ಕರೆಕ್ಟ್ ಆಗಿ ಹೇಳ್ರಿ ರೀ ಮಚ್ಚ.
ಇನ್ಸಾರ್
ಯಾಕಂದ್ರೆ ನಾನು ಸಹ ಇನ್ಫ್ಲುಯೆನ್ಸರ್ ಅಲ್ಲ, ನನಗೆ ಸಹ ನನಗೆ ಸಹ ಇನ್ಫ್ಲುಯೆನ್ಸರ್ ಹುಡುಗ ಬೇಡ.
ಹಾ ಹಾ
ಟೈಮ್ ಇಡೋದಿಲ್ಲ, ಗೊತ್ತಾಯ್ತಾ?
ಓಕೆ,
ಅದಕ್ಕೆ ಬೇಡ.
ಸೊ you rejected me
indirect ಆಗಿ ಟೈಮ್ ಕೊಡ್ತಿಲ್ಲ ಅಂತ ಹೇಳ್ತಾಳೆ. ಟೈಮ್ ಸಿಗಲ್ಪ
ನೀನ್ ಇದ್ಯಲ್ಲ, ನೀನ್ ಪಾಸಿಟಿವ್ ಇದಿಲ್ಲ.
ಮಚ. ನಾಳೆ ಅಪ್ಪಿಗೆ ಬರ್ತಡೇ, ನಾಳೆ ಅಪ್ಪಿ ಹುಟ್ಟುಹಬ್ಬ ಅದೇ ಹದಿಮೂರನೇ ತಾರೀಕು ನವೆಂಬರ್.
ಚಂದ ಇರೋದು ಗಿಫ್ಟ್ ಕೊಡಿ, ರಿಂಗ್ ಕೊಡಿ, ಡೈಮಂಡ್.
ಏನ್ ಗಿಫ್ಟ್ ಕೊಡೋದು? ಹಾ, ನಿಮ್ಮ ಅಜ್ಜಿನ ಬಡಿ.
ಯಾಕೆ ಅಷ್ಟು ಆಗೋದಿಲ್ವಾ ನಿಮಗೆ
ಹ್ಮ್, ಡೈಮಂಡ್ ಗಿಂಬ್ಡು.
ಅಲ್ಲ, ಅತ್ತೆ ಮಗಳು ಅಂತ ನನಗೆ ನಾನು ಹುಡ್ಗಾಗಿದ್ರೆ
ಮಚ್ಚ, ಏ ನಿನ್ನ ಏನ್ ಪ್ರಕಾರ ಏನ್ ಕೊಡ್ಬೇಕಂತಿದ್ಯಾ ಮಚ್ಚ?
ಹಾ,
ಏ ನೀ ಏನ್ ಕೊಡ್ಬೇಕಂತಿದೀಯ?
ಇದು ನನ್ನ ಕಾರ್ದು ಸನ್ ಶೀಲ್ಡ್ ಈ ಕಡೆ ಬರ್ತದಲ್ಲ, ಅದು ತರ್ಸಿರೋದು. ಕಾರ್ಗೆ ಸನ್ ಶೀಲ್ಡ್ ಹಾಕಾಯ್ತು. Come, let's go.
ನನ್ನ
ಇವಾಗ ಮಾಲುಗ್ ಬಂದವಿ ಮೂವಿ ನೋಡಕ್ಕೆ ಅಂತ. ಬರಲಿ, ಫಸ್ಟ್ ಎಂಟ್ರಾಗ ಬನ್ನಿ. Let's. Movie start ಆಗಿ ಇಪ್ಪತ್ತು ನಿಮಿಷ ಆಗಿರ್ಬೇಕು.
ಹತ್ತು ನಿಮಿಷ ಮಚ್ಚ.
ఏంటి అంత ఎమర్జెన్సీ? వాడు పోలీస్ అంట. పోలీసా? పొద్దు. I'm so sorry, Boo. Please don't hate me. Please.
ಈ ದೆವ್ವ ಬತ್ತಿದ್ದಾಳಲ್ಲ. ಇದು ಮೂವಿ ಹೆಸರು ಬಂದು ಗರ್ಲ್ ಫ್ರೆಂಡ್ ಅಂತ. Toxic boy friend versus girl friend. ಈ ಮೂವಿ ರಿಲೇಶನ್ಶಿಪ್ ನೋಡ್ಬಿಟ್ರೆ ಯಾವ ಹುಡುಗಿನೂ ಹೋಗೋದೇ ಇಲ್ಲ ಅಲ್ವಾ ರಿಲೇಶನ್ಶಿಪ್ಗೆ? ಹಂಗೈತೆ ಮೂವಿ. ಇಂಥ ಮೂವಿ ಕರ್ಕೊಂಡ್ ನಾನು ಪ್ರಪೋಸ್ ಮಾಡ್ಬಿಟ್ಟು. ಎಂತ ನನಗ್ ಟಾಸ್ಕ್ ಕೊಡ್ತೀರಾ?
ಇಲ್ಲಿ ಯೋಚನೆ ಮಾಡಿಲ್ಲ. ನೀವು ಅವ್ರ ಹತ್ರ ಹೋಗ್ಬಿಟ್ಟು, "Excuse me, may I know from where you are?
Excuse me,
Foreigner ಹತ್ರ?
ಫಾರಿನರ್ ಹತ್ರ ಮಾತಾಡ್ಕೊಂಡು ಅವ್ರ ಜೊತೆ ಮಚ್ಚ ಒಂದ್ ಇವತ್ತು ಒಂದು ಬ್ಲಾಗ್ ಮಾಡಿ.
Excuse me, may I know from where you are?"
Foreigner ಈ they are from foreign.
Yeah, you say. ನೀವು
Already ಹೇಳ್ಬಿಟ್ಟೆ, ಕೇಳೋದೇ ಬೇಡ.
ನೀವು ಹೋಗ್ಬಿಟ್ಟು ಹೇಳಿ, like, which place you are from, I am content creator, I just want this for content ಅಂತ ಹೇಳ್ಬಿಟ್ಟು ಬನ್ನಿ.
ಏನಂತ? ಲಿಫ್ಟ್ ಓಪನ್ ಆಗೈತೆ. ನಾನು ನನ್ನ ಅಲ್ಲಿ ಹೋಗಿ ಮಾಡಿದ್ರೆ ಏನ್ ಕೊಡ್ತೀರಾ ನೀವು?
ಯಾಕೆ ಮಚ್ಚ? ಹಾ,
ಏ ಮಾಡದ ಕಣ್ ಬಾ.
ಬಟ್ ಚೆನ್ನಾಗಿದ್ದಾನೇನೋ ಅಂದ್ರೆ ಚೆನ್ನಾಗಿ ಹುಡುಗ ಆಗ್ಬೇಕಿತ್ತು.
ಹೇಳು.
ಏ ಬೇಡ ಮಚ್ಚ, ಹೋಗೋಣ.
ನಾಚಿಕೆ ಆಯ್ತಿದ್ಯಾ
ನಾಚಿಕೆ.
ಏನ್ ನಾಚಿಕೆ ಏನಿಲ್ಲ, ಮೈಕ್ ಇಲ್ಲ ಸುಮ್ನೆ ಇದ್ರೆ ಪಕ್ಕ ಮಾಡೋನು.
ಯಾಕೆ ನಿಮ್ಗೆ?
ಮೈಕ್ ಇಲ್ಲ, ಸೊ ಮಾಡಕ್ಕಾಗಲ್ಲ.
ಗರ್ಲ್ಸ್ ಆಗಿದ್ರೆ ಮಾಡಿ. ಶಾಪಿಂಗ್
ಅಂದ್ರೆ ಒಂದ್ ಹುಡುಗಂಗೆ ಗಂಡಸ್ತನದ ಬಗ್ಗೆ ಚಾಲೆಂಜ್ ಹಾಕಿದ್ರಲ್ಲ, ಹೆಂಗೆ ಮಾಡಿದ್ದು?
ಏ ಹೋಗ್ಬಿಟ್ಟು ಜರ್ಮನಿ ಅಂತ ಕೇಳಕ್ಕೆ ಇವನೇ ಬೇಕು.
ಅಲ್ಲ, ನೀವ್ ಹೇಳಿದ್ದ ಅಷ್ಟೇ ತಾನೇ, ಇನ್ನೇನ್ ಕೇಳಿದ್ರಿ ನೀವು?
I am content creator, you should introduce yourself you know ಸಾಕು ಸಾಕು.
ಹಾ, ಅದ್ನ ಹೇಳದ್ನಲ್ಲ.
ಏ ಏ ಶರತ್,
ಫೋಟೋ ಶೂಟ್ ಮಾಡುತ್ತಿರುವ ನಿತ್ಯ. ಆ
ಅಣ್ಣ ತಂಗಿಯರ ಈ ಬಂದ ಗುರುಚೆ.
ಒಂದ್ ಪೋಸ್ ಕೊಡಮ್ಮ ತಾಯಿ.
ಎಷ್ಟ್ ಎಷ್ಟೊತ್ತು ಇನ್ನು ಎಷ್ಟೊತ್ತು ಮಾಡ್ತೀರಾ? ಅರ್ಧ ಗಂಟೆ ಆಯ್ತು ಬಂದು. ಹಾ, ಇದು ಚೆನ್ನಾಗಿಲ್ಲ ಅಂತ ಇವಾಗ ನೋಡ್, ನನ್ಗೆ ಗೊತ್ತು ಇದೇನ ಇದು.
ಇಲ್ಲ, ಚಂದ ಇಲ್ಲ. ನಿಮಗೊಂದು ಫೋಟೋ ತೆಗೆ ಬರೋದಿಲ್ಲ.
ಏ ಚೆನ್ನಾಗ್ ಉಡ್ಬೇಕು, ಫೋಟೋ ತೆಗಿಯೋದಲ್ಲ.
ವ್ಲಾಗ್. ಹೌದು, thank you. ಬಿಡ ಬಿಡಿ,
Thank you.
ಲೋ, ಐವತ್ತರ ಮೇಲೆ ಫೋಟೋ ತೆಗ್ದಿದ್ಯಾ ಅವಳ್ದು, ಒಂದು ಚೆನ್ನಾಗಿಲ್ಲ ಅಂತಾಳಲ್ಲ.
ನಾನೇ ತೆಗಿತೀನಿ.
ನನ್ ಯಾರು ಹಿಂಗೆ ಈ ತರ ಹಿಂಗ್ ಇಟ್ಬಿಟ್ಟು ನಿಲ್ಸಿಲ್ಲ ಕಳ.
ಯಾಕಂದ್ರೆ ನಿಮಗೆ ಚಂದ ತೆಗಿ, ನಾನೇ ತೆಗ್ತೀನಿ.
ಕ್ಯಾಮರಾಮನ್ ಮುಸ್ತಫಾ ಜೊತೆ.
ಇಲ್ಲ, ತಗೊಬಿಡ್ಲಿ.
ನನ್ನ ತಮ್ಮ ಇದ್ರೆ ಚಂದ ತೆಗಿತಿದ್ದ.
ಮಚ್ಚ ನನ್
ಚಂದ ಬಂದೈತಾ?
ಎಷ್ಟ್ ಚೆನ್ನಾಗಿದೆ, ಎಷ್ಟ್ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಹೇಳಲ್ಲ.
ಯಾಕಂದ್ರೆ ಚಂದ ಬರ್ತಿಲ್ಲ, ತೆಗಿತಿಲ್ಲ.
ಚೆನ್ನಾಗ್ ಏನ್ ಬರ್ತಿಲ್ಲ, ತೆಗಿತಿಲ್ಲ. ಐವತ್ತೈತು, ಈಗ ನೂರಿಗೆ ಹೋಗ್ತಾನೆ ಅವನೀಗ. ಅದೇನಪ್ಪ, ಅದೇನ್ ಮಾಡ್ತೀರಾ ಮಾಡಿ.
ಇವೆಲ್ಲ ಎಂತ ಫ್ರೆಂಡ್ಸ್
ಹ್ಮ್. ಮಚ್ಚ,
ದೇವರಾಣೆ.
ಕ್ಯಾಮ್ರಾ ಹಿಡ್ಕೊಂಡು.